ಸರಗೂರು ತಾಲೂಕು ಆಡಳಿತ ಮತ್ತು ಭೋವಿ ಸಮುದಾಯದ ಸಂಯುಕ್ತಾಶ್ರಯದಲ್ಲಿ ಆಯೋಜಿಸಿದ್ದ ನಾಮಧಾರಿ ಗೌಡರ ಸಮುದಾಯ ಭವನದಲ್ಲಿ ಶಿವಯೋಗಿ ಶ್ರೀ ಸಿದ್ದರಾಮೇಶ್ವರ ಅವರ ಎಂಟುನೂರ ಐವತ್ತೆರಡನೇ ಜಯಂತ್ಯೋತ್ಸವ ಸಮಾರಂಭದಲ್ಲಿ ಸಿದ್ದರಾಮೇಶ್ವರರ ಭಾವಚಿತ್ರಕ್ಕೆ ಗಣ್ಯರು ಜ್ಯೋತಿ ಬೆಳಗಿಸಿ ಪುಷ್ಪಾರ್ಚನೆ ಸಲ್ಲಿಸಿ ಉದ್ಘಾಟಿಸಿ ಶ್ರೀ ಸಿದ್ದರಾಮೇಶ್ವರರನ್ನು ಪವಾಡ ಪುರುಷರೆಂದರೂ ತಪ್ಪಾಗಲಾರದು. ಆದರೆ ಅವರು ಡಂಬಾಚಾರದ ಪವಾಡಗಳನ್ನು ಸೃಷ್ಟಿಸಿಲ್ಲ, ಬದಲಾಗಿ ಅನಕ್ಷರಸ್ಥರನ್ನು ಅಕ್ಷರಸ್ಥರನ್ನಾಗಿಸುವ ಪವಾಡ ಮಾಡಿದರು ಎಂದರು. ಕಾರ್ಯಕ್ರಮದಲ್ಲಿ ಶಾಸಕ ಅನಿಲ್ ಚಿಕ್ಕಮಾದು, ಪಡುವಲ ಮಠದ ಮಹಾದೇವ ಸ್ವಾಮೀಜಿ, ದಡದಹಳ್ಳಿ ಮಠದ ಡಾ ಷಡಕ್ಷರ ಸ್ವಾಮೀಜಿ, ಭೋವಿ ನಿಗಮದ ಮಾಜಿ ಅಧ್ಯಕ್ಷ ಜಿವಿ ಸೀತಾರಾಮು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ದೇಹ ದೇವಾಲಯವನ್ನಾಗಿ ಮಾಡಿಕೊಳ್ಳ್ರಿ ಅಂತೇಳಿ ಸಂದೇಶವನ್ನು ಕೊಡ್ತಾರೆ. ಅವರೇ ಒಂದು ವಚನದಲ್ಲಿ ಹೇಳ್ತಾರೆ, ಏನಂತ ಅಂತಂತಂದ್ರೆ, ನೀವೆಲ್ಲ ಪುಣ್ಯ ಮಾಡ್ಬೇಕಂತ ಬಹಳ ಆಸೆ ಅಲ್ಲ? ಯಾರಿಗೆ ಪುಣ್ಯ ಮಾಡ್ಬೇಕಂತಿಲ್ರಿ? ಪುಣ್ಯದ ಕೆಲಸ ಯಾರು ಮಾಡ್ಬೇಕಂತಿಲ್ಲ? ಯಾರಿಗೆ ಮಾಡ್ಬೇಕಂತ ಕೇಳಿದ್ರು ನಾನು ನಾನು ಪುಣ್ಯ ಮಾಡ್ಬೇಕಂತಿದ್ದೀನಿ ಅಂತೇಳಿ ಯಾರಿಗಿಲ್ಲ ಏನು ಎತ್ತರಲ್ಲ ಅಂದ್ರೆ ಕೈ ಎತ್ತಿದ್ರಲ್ಲ ಪಾಪಕ್ಕೆ ಪಾಪ ಮಾಡಕ್ ಅಡಿರಂತೇನ ಸಂಕುಚಿತ. ನಾವು ಲಕ್ಷ ಗಟ್ಟಲೆ ದೇವಸ್ಥಾನಕ್ಕೆ ದಾನ ಕೊಟ್ರೆ ಪುಣ್ಯ ಬರುತ್ತೆ ಅಂತ ಭಾವಿಸ್ತೀವಿ, ಹೌದಿಲ್ಲ? ಕೋಟಿ ಗಟ್ಟಲೆ ಅನ್ನದಾನ ಮಾಡಿದ್ರೆ ಪುಣ್ಯ ಬರುತ್ತೆ ಅಂತ ಭಾವಿಸ್ತೀವಿ, ಹೌದಿಲ್ಲ? ಸದ್ಗುಣಗಳನ್ನ ಹೊತ್ಕೊಂಡು ನಾವು ಏನಾದ್ರೂ ಒಂದಿಷ್ಟು ಕೆಲಸವನ್ನ ಮಾಡ್ತಾ ಹೋದ್ರೆ ಪುಣ್ಯ ಬರುತ್ತೆ ಅಂತ ಹೇಳ್ತೀವಿ, ಹೌದಿಲ್ಲ? ಸಿದ್ದರಾಮೇಶ್ವರ ಹೇಳ್ತಾರೆ, ನೀನು ಲಕ್ಷ ಗಟ್ಟಲೆ ದಾನ ಮಾಡೋದು ಅವಶ್ಯಕತೆ ಇಲ್ಲ, ಕೋಟಿ ಗಟ್ಟಲೆ ಉಪಚಾರಗಳನ್ನ ಮಾಡುವಂತ ಅವಶ್ಯಕತೆ ಇಲ್ಲ. ಪುಣ್ಯ ಬರಬೇಕು ಅಂತಂತಂದ್ರೆ ಏನು ಮಾಡ್ಬೇಕಪ್ಪ ಅಂತಂತಂದ್ರೆ ಪಾಪವ ಮಾಡದಿರ್ಪುದೇ ಪುಣ್ಯ. ಏನು? ಪಾಪವ ಮಾಡದಿರ್ಪುದೇ ಪುಣ್ಯ. ಒಬ್ಬರಿಗೆ ಮನಸ್ಸಿಗೆ ನೋವು ಮಾಡಬೇಡ್ರಿ, ಒಬ್ಬರಿಗೆ ಕೀಳಿರಿಮಿಂದ ನೋಡಬೇಡ್ರಿ, ಒಬ್ಬರಿಗೆ ಅಸಹ್ಯ ಮಾಡಬೇಡ್ರಿ, ಒಬ್ಬರಿಗೆ ಬಹಳ ತುಚ್ಛವಾಗಿ ನೋಡಬೇಡ್ರಿ. ಅರ್ಥಾತ್ ನೀವು ಪಾಪವ, ಯಾವುದೇ ಬಗೆಯ ಪಾಪವ ಮಾಡಿದ್ರೆ ಸಾಕು, ಅದೇ ಪುಣ್ಯ. ಶರಣ ಸಿದ್ದರಾಮಯ್ಯ ಹೇಳ್ತಾರೆ, ಒಬ್ಬರ ಮನವ ನೋಯಿಸಿ ಒಬ್ಬರ ಮನೆಯ ಘಾತವ ಮಾಡಿ ಗಂಗೆಯಲ್ಲಿ ಮುಳುಗಿದಡೇನಾಗುವುದಯ್ಯ? ಗಂಗೆಯ ತಡೆದಲ್ಲಿದ್ದ ಚಂದ್ರನ ಕಳಂಕದ ಹೋಗದಾಯಿತು. ಒಬ್ಬರ ಮನವ ನೋಯಿಸದೆ ಒಬ್ಬರ ಮನವಘಾತವ ಮಾಡದೆ ಇರ್ಪನೆ ಸಾಕ್ಷಾತ್ ಕಪಿಲ ಸಿದ್ಧ ಮಲ್ಲಿಕಾರ್ಜುನ ಪರಮ ಪಾವನ ನೋಡ ಅಂತ ಹೇಳಿ. ಒಬ್ರು ಮನ್ಸಿಗೆ ಬಹಳ ನೋವು ಮಾಡಿ ಮಾತಲ್ಲಿ ನೋವು ಮಾಡೋದು, ಕೂತ್ಕೊಂಡ್ರು ನಿಂತ್ಕೊಂಡ್ರು ನೋವು ಮಾಡೋದು ಬಹಳ ಚೆನ್ನಾಗಿ ಜನಗಳಿಗೆ ಗೊತ್ತಿವತ್ತು. ಮಾತಾಡಿದ್ರೆ ಸಾಕು ಹೆಂಗಿರುತ್ತೆ?